ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿದು 5 ದಿನ ಕಳೆದರೂ ಅಚ್ಚುಕಟ್ಟು ಕೊನೆ ಭಾಗಕ್ಕೆ ನೀರು ತಲುಪಿಲ್ಲ. ಇದು ರೈತರ ನಿದ್ರೆಗೆಡಿಸಿದ್ದು ಆತಂಕ ಹೆಚ್ಚಿಸಿದೆ. ಇದರಿಂದ ಆಕ್ರೋಶಗೊಂಡ ರೈತರು ಇದೀಗ ಹೋರಾಟಕ್ಕೆ ಧುಮುಕಿದ್ದು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ. ಮೂರನೇ ಬಾರಿ ನಾಲೆಗೆ ನೀರು ಹರಿಸಿದ್ರೂ ಕೊನೆ ಭಾಗಕ್ಕೆ ನೀರಿಲ್ಲ. ನಾಲೆಗೆ ಇಳಿದು ಜಿಲ್ಲಾಡಳಿತ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತರು. ಬರಿದಾದ ಕಾಲುವೆ ಕಂಡು ಆತಂಕಕ್ಕೆ ಒಳಗಾದ ಕೊನೆ ಭಾಗದ ಅನ್ನದಾತರು. ಹೀಗೆ ಭದ್ರಾ ನಾಲೆಗೆ ಇಳಿದು ಪ್ರತಿಭಟನೆ ನಡೆಸುತ್ತಿರುವ ಇವರು davanagere ಹೊರವಲಯದ ಕುಂದವಾಡ ಗ್ರಾಮದ ರೈತರು. ಇವರು ಹೀಗೆ ಪ್ರತಿಭಟನೆ ನಡೆಸಲು ಕಾರಣ ಇದೆ. ಭದ್ರಾ ನಾಲೆಯಿಂದ 3 ಬಾರಿ ನೀರು ಹರಿಸಿದರೂ davanagere ಜಿಲ್ಲೆಯ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ನೀರು ಸಿಗುತ್ತಿಲ್ಲ. ಜಲಾಶಯದಿಂದ 3200 ಕ್ಯೂಸೆಕ್ಗೂ ಹೆಚ್ಚು ನೀರು ನಾಲೆಗೆ ಹರಿಸಿದರೂ ಕೊನೆಯ ಭಾಗಕ್ಕೆ ಮಾತ್ರ ನೀರು ಹರಿಯುತ್ತಿಲ್ಲ. ಇದರಿಂದ ರೊಚ್ಚಿಗೆದ್ದ ರೈತರು ಖಾಲಿ ನಾಲೆಗೆ ಇಳಿದು ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೇಲ್ಭಾಗದ ರೈತರು ನಾಲೆಗಳಿಗೆ ಅಕ್ರಮ ಪಂಪ್ಸೆಟ್ ಅಳವಡಿಸಿ ತಮ್ಮ ತೋಟಗಳಿಗೆ ನೀರು ಹರಿಸಿಕೊಳ್ಳುವುದರಿಂದ ಇಂಥ ಸಮಸ್ಯೆ ಆಗ್ತಿದೆ. ಜಿಲ್ಲಾಧಿಕಾರಿಗಳು ಶೀಘ್ರವೇ ಕಾರ್ಯಪ್ರವೃತ್ತರಾಗಿ ಅಕ್ರಮ ಪಂಪ್ಸೆಟ್ಗಳನ್ನು ತೆರವು ಮಾಡಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ನಾಳೆಗೆ ನೀರು ಬಿಟ್ಟು ಇವತ್ತಿಗೆ 5 ದಿವಸ ಆಗೈತೆ. 5 ದಿವಸ ಆದರೂ ಕೂಡ ಒಂದು ದಿವಸ ಮಾತ್ರ 2 ಗಂಟೆನೋ 3 ಗಂಟೆ ನೀರು ಬಂತು, ಮತ್ತೆ ತಿರುಗಿ ಬರಲೇ ಇಲ್ಲ. ಇದು ಏನು ಭದ್ರಾ ನೀರಾವರಿ ಸಲಹಾ ಸಮಿತಿಯ ಅವೈಜ್ಞಾನಿಕ ವೇಳಾಪಟ್ಟಿಯಿಂದ ಇಷ್ಟೆಲ್ಲ ಅವಾಂತರ ಆಗ್ತಿರೋದು. ಭದ್ರಾ ನೀರಾವರಿ ICC ಸಭೆ ನಡೆದಂಥ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರಲಿ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ಆ ಸಭೆಗೆ ಹೋಗಿಲ್ಲ. ಅಲ್ಲಿ ವಾದವನ್ನು ಮಂಡಿಸಿ ನೀರು ತರ್ತಕ್ಕಂಥ ಕೆಲಸವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕಾಯಿತು. ಆ ನಿರ್ಲಕ್ಷ್ಯ ಧೋರಣೆಯಿಂದ, ರೈತ ವಿರೋಧಿ ಧೋರಣೆಯಿಂದ ಅವರು ಅವತ್ತಿನ ಸಭೆಗೆ ಹೋಗಲಿಲ್ಲ. ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡಿಸ್ಕೊಂಬಂದರೆ ಇಲ್ಲಿ ಕೊನೆ ಭಾಗಕ್ಕೆ ಮುಟ್ತೈತಿ. ಆದರೆ ಇವತ್ತಿಗೂ ಕೂಡ ಕೊನೆ ಭಾಗಕ್ಕೆ ನೀರು ಮುಟ್ಟಿಲ್ಲ. ಅದ್ರ ಪರಿಣಾಮ ಏನಾಗ್ತಾಯಿದೆ ಅಂದರೆ, ಸುಮಾರು 10-20 ವರ್ಷಗಳಿಂದ ಏನು ತೋಟಗಳನ್ನು ಬೆಳೆಸ್ಕೊಂಬಂದಿರ್ತಕ್ಕ, ಕಾಪಾಡ್ಕೊಂತ ಬಂದಿರತಕ್ಕಂಥ ರೈತರು ತೋಟಗಳೆಲ್ಲವೂ ಕೂಡ ಹಾಳಾಗ್ತದಾವೆ, ಒಣಗೋಗ್ತದಾವೆ. ಆಮೇಲೆ ಯಾರೂ ಕೂಡ ಹೊಸದಾಗಿ ಯಾವುದೇ ಬೆಳೆಯನ್ನು ಮಾಡ್ತಾಯಿಲ್ಲ. ಇವರು ಕೊನೆ ಭಾಗಕ್ಕೆ ನೀರನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿದರೆ ಏನಾಗ್ತದೆ, ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ಕುಸಿಯೋದಿಲ್ಲ. ಆವಾಗ ಎಲ್ಲೂ ಕೂಡ ನೀರಿನ ಆಕಾರ ಆಗಲ್ಲ. ಈಗ ಇಡೀ ಜಿಲ್ಲೆ ತುಂಬ ನೀರಿನ ಆಕಾರ ಆಗಿದೆ. ತೋಟ ಉಸ್ತುವಾರಿ ಸಚಿವರು ಇದನ್ನು ಗಮನಿಸಬೇಕು.
ಜಲಾಶಯದಿಂದ ನಾಲೆಗೆ 14 ದಿನ ನೀರು ಹರಿಸುತ್ತಿದ್ದು ಇದೀಗ 5 ದಿನ ಕಳೆದಿದೆ. ಅಧಿಕಾರಿಗಳು ಇನ್ನೆರಡು ದಿನಗಳ ಒಳಗಾಗಿ ನಾಲೆಗೆ ನೀರು ಹರಿಸದಿದ್ದರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಎಚ್ಚರಿಕೆಯನ್ನ ರೈತರು ನೀಡಿದ್ದಾರೆ. ಅಲ್ಲದೆ 25,000ಕ್ಕೂ ಹೆಚ್ಚು ರೈತರು ತೆರಳಿ ನಾಲೆಯ ಇಕ್ಕೆಲಗಳಲ್ಲಿ ಅಕ್ರಮ ಪಂಪ್ಸೆಟ್ಗಳನ್ನು ಸ್ವತಃ ತೆರವು ಮಾಡುವುದಾಗಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಒಂದು ರೈತ ಹೋರಾಟವನ್ನು ನಾವು ಯಾಕೆ ಮಾಡಿದ್ವಿ ಅಂತ ಹೇಳಿದರೆ, ಥೈಲ್ಯಾಂಡ್ ಭಾಗಕ್ಕೆ ಮಾತ್ರ ನೀರು ಬರಲಿಲ್ಲ. ನೀರು ಬರದೆ ಅಂದ್ರೆ ನಾವು ಹೋರಾಟ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟನೇ ಮುಖ್ಯ. ಆದ್ದರಿಂದ ದಯಮಾಡಿ ಉಸ್ತುವಾರಿ ಮಂತ್ರಿ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ದಯಮಾಡಿ ನಿನಗೆ ಅಸಹಾಯಕ ಆಗಿದೆಯೇನಪ್ಪ ಜಿಲ್ಲಾವಾರಿ ಉಸ್ತುವಾರಿ ಮಂತ್ರಿ, ನೀನು ರಾಜೀನಾಮೆ ಕೊಟ್ಬಿಡು. ನಿಜವಾದ ನೀನು ಆಸಕ್ತಿ ರೈತರ ಬಗ್ಗೆ ಇದ್ದರೆ ಈ ಚಾನಲ್ ಏನಾದ್ರು ನೋಡಿದ್ಯಾ, ರೈತರ ಕಷ್ಟ ಆಲಿಸಿದ್ಯಾ? ಉಸ್ತುವಾರಿ ಮಲ್ಲಿಕಾರ್ಜುನವರೇ, ದಯಮಾಡಿ ಹೇಳ್ತೇವೆ, ಮುಂದಿನ ದಿನಕ್ಕೆ ಒಂದು ಕೆಟ್ಟ ಎತ್ತರವನ್ನು ಕೊಡ್ತಾ ಇದ್ದಾವೆ. ನಿನಗೆ ಅಸಹಾಯಕನಾಗಿದ್ರೆ ರಾಜೀನಾಮೆ ಕೊಟ್ಟು ಆರಾಮ ಇರಯ್ಯ, ನಿನಗೆ ದೇವರು ಒಳ್ಳೇದು ಕೊಟ್ಟದನ. ನಾವು ಮುಂದಿನ ಬೇರೆ ಒಳ್ಳೆ ಮನುಷ್ಯ ಬಂದು ನಾವು ಅವನ ಬಳಸ್ಕೊಂಡು ರೈತ ನೀರು ಕೊಡೋ ವ್ಯವಸ್ಥೆ ಮಾಡ್ತೇವೆ.
ನಮಗೆ ಅವ್ರು ಒಂದು ತಿಂಗಳಾಗ 14 ದಿವಸ ನೀರು ಕೊಡ್ತೀವಂದರು. ಇವತ್ತಿಗೆ ಬಂದಲ್ಲ 5 ದಿವಸ ಆತು ನೀರು ಎಲ್ಲಿ ಮುಟ್ಟೇ ಅಲ್ಲ. ಇವು ಅಚ್ಚುಕಟ್ಟಿರೋ ತೋಟಗಳಿಗೆ ನೀರು ಕೊಡ್ತೀವಂತಂದರು. ಇವ್ರು ನೀರು ಕೊಡ್ತಾ ಇರೋದು ಅಚ್ಚುಕಟ್ಟಿ ಬಿಟ್ಟು ಅಕ್ರಮ ಪಂಪ್ಸೆಟ್ಗಳಿಗೆ 25,000ರಿಂದ 26,000 ಪಂಪ್ಸೆಟ್ ಇದ್ದಾವೆ, 1,500 ಟ್ಯಾಂಕರ್ ಇದ್ದಾವೆ, ಲಾರಿ ಇರ್ಬೋದು, ಟ್ಯಾಕ್ಟ್ರಿಗಳಿರ್ಬೇಕು. 1,500 ಅವರಿದ್ದಾರೆ, ಅವ್ರಿಗೆ ನೀರು ಕೊಡ್ತಾ ಇದ್ದಾರೆ. ಈ ಕರೆಂಟು ನಮಗೆಲ್ಲ ಇಲ್ಲಿ 5 ಗಂಟೆ 6 ಗಂಟೆ ಕೊಡ್ತಾರೆ, ಅಲ್ಲಿ 24 ಗಂಟೆ ಕರೆಂಟ್ ಕೊಡ್ತಾರೆ ಅಕ್ರಮ ಪಂಪ್ಸೆಟ್ಗಳಿಗೆ. ಅದಕ್ಕೆ ರೇಟ್ ಫಿಕ್ಸ್ ಮಾಡ್ಕೊಂಡಾರೆ. ಒಂದು ದಿನಕ್ಕೆ 24 ಗಂಟೆಗೆ 15 ಲಕ್ಷ ರೂಪಾಯಿ KB AW ಅವರೆಲ್ಲ ಸೇರ್ಕೊಂಡು ದಿನ ವಸೂಲಿ ಮಾಡ್ತಾಯಿದ್ದಾರೆ. ಆ ಥರ ಅಲ್ಲೇ ಹೋಗ್ತೈತೆ. ನಮ್ಮ DC ಏನೋ ಕ್ರಮ ತಗೊಂಡಲ್ಲ. ಅವರು ಚಾನಲ್ ಮೇಲಿರೋದು 144 ಏನು ಸೆಕ್ಷನ್ ಐತಲ್ಲ, ಅದನ್ನು ಸೊಡ್ಲಿಸಿದ್ರು ಸೈ, ಸೊಡ್ಸಿದ್ರು ಸೈ. ನಾವೊಂದು 25,000 ಜನ ರೈತರು ಹೋಗಿ ಎಲ್ಲ ಪಂಪ್ ಸೆಟ್ಗಳು ಎತ್ಕೊಂಬಂದು DC office ಮುಂದೆ ಎತ್ತಾಕ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದು ಬುಧವಾರ ಹೋಗ್ತೀವಿ, ನಾಳೆ ಎಲ್ಲ ಜನ ಸೇರ್ಸ್ಕೊಳಕ ಹೈವೇ ರೋಡ್ ಬಂದ್ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಾಗ ಹೇಳ್ತೇನೆ.
ಜಲಾಶಯದಿಂದ ನಾಲೆಗೆ ನೀರು ಹರಿದಾಗಲೆಲ್ಲ ಅಧಿಕಾರಿಗಳು ಕೊನೆ ಭಾಗಕ್ಕೆ ನೀರು ಹರಿಸುವ ಭರವಸೆ ನೀಡುತ್ತಾ ಬಂದಿದ್ದಾರೆ ವಿನಃ ನೀರು ಹರಿಸಲು ಕ್ರಮ ಕೈಗೊಳ್ಳುತ್ತಿಲ್ಲ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಕ್ರಮ ಪಂಪ್ಸೆಟ್ಗಳಿಗೆ ಕಡಿವಾಣ ಹಾಕಿ ಕೊನೆ ಭಾಗಕ್ಕೆ ನೀರು ಹರಿಸಲು ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಸ್ಪಂದನ ಪ್ರಕಾಶ್, one Kannada news, Davanagere.